ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ನಾನು ಇವತ್ತು ನಿಮಗೋಸ್ಕರ ತಂದಿದ್ದೀನಿ ಸಾಫ್ಟ್ ಸ್ಪೂನ್ ಮೈಕ್ರೋಫೈಬರ್ ಕ್ಲಾತ್ನ ಫುಲ್ ಆಗಿ ರಿವ್ಯೂ ಮಾಡ್ತೀನಿ. ಈ ಕ್ಲಾತ್ ಸರಿಯಾಗಿ ಎಕ್ದಮ್ ಬೆಸ್ಟ್ ಕ್ವಾಲಿಟಿ ಮೈಕ್ರೋಫೈಬರ್ ಕ್ಲಾತ್ ಇದೆ. ನಿಮ್ಮ ಕಾರ್ ವಾಶಿಗೆ ಎಕ್ದಮ್ ಸರಿಯಾಗಿ ಇದನ್ನು ವಿದೌಟ್ ಸ್ಕ್ರ್ಯಾಚ್ಲೆಸ್ ಇರುವ ಮೈಕ್ರೋಫೈಬರ್ನ ಇವತ್ತು ನಾನು ನಿಮ್ಮ ಜೊತೆ ರಿವ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದನ್ನು ನಾನು ಅಮೆಝಾನ್ ನಿಂದ ಇದನ್ನು ಆರ್ಡರ್ ಮಾಡಿದ್ದೀನಿ. ಇದನ್ನ ಈಗ ಪೂರ್ತಿ ಫುಲ್ ಆಗಿ ಯಾವ ತರ ನಂಗೆ ಪ್ಯಾಕೇಜಿಂಗ್ ಬಂದಿದೆ ಅಂತ ಇದು ಪೂರ್ತಿಯಾಗಿ ನೋಡೋಣ. ಪ್ಯಾಕೇಜಿಂಗ್ ನೋಡಿದ್ರೆ ಇಲ್ಲಿಂದ ಫುಲ್ ಆಗಿ ಈ ತರ ಪ್ಯಾಕೇಜಿಂಗ್ ಆಗಿ ನಂಗೆ ಪ್ಯಾಕ್ ಬಂದಿದೆ. ಇದನ್ನ ನಾವು ಪೂರ್ತಿಯಾಗಿ ಓಪನ್ ಮಾಡೋಣ. ನಾನು 2 ಪ್ಯಾಕ್ಸ್ ನ ಇದನ್ನು ಆರ್ಡರ್ ಮಾಡಿದ್ದೆ. ಇಲ್ಲಿ ನೋಡಿ, ಇದೊಂದು ಪ್ಯಾಕ್ ಬಂದಿದೆ. ಹಾ, ಇಲ್ಲಿ ನೋಡಿ, 2 ಪ್ಯಾಕ್ ನಂಗೆ ಇಲ್ಲಿ ಬಂದಿದೆ. ಬಾಕಿ
ಖಾಲಿಯಾಗಿದೆ. ಇದನ್ನು ನಾನು ಸೈಡಿಗೆ ಇಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಈ ಪ್ಯಾಕೇಜಿಂಗ್ನಲ್ಲಿ soft spoon microfiber call all purpose microfiber cleaning cloth ಅಂತ ಇಲ್ಲೇ ಇದೆ. ಈಕೋ ಫ್ರೆಂಡ್ಲಿ ಕ್ಲಾತ್ ಇದೆ ಇದು. ನಾನು ಓಪನ್ ಮಾಡ್ತೀನಿ. ಪ್ಯಾಕೇಜಿಂಗ್ ಎಕ್ದಮ್ ಸರಿಯಾಗಿದೆ ಇಲ್ಲಿ ನೋಡಿ. ವಾವ್, ಬೆಸ್ಟ್ ಇದೆ ಪ್ಯಾಕಿಂಗ್, ನನಗೆ ಬಹಳ ಇಷ್ಟ ಆಯಿತು. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಪ್ಯಾಕ್ನಲ್ಲಿ ನನಗೆ 1 2 3 4 4 ಮೈಕ್ರೋಫೈಬರ್ ಕ್ಲಾತ್ಸ್ನಲ್ಲಿ ಪ್ಯಾಕಿಂಗ್ನಲ್ಲಿ ಸಿಕ್ಕಿದೆ.
ಇಲ್ಲಿ ನೋಡಿ,
ಬಟ್ಟೆ ಸೈಜ್ ನೋಡ್ತಾ ಇರ್ಕದಂದ್ರೆ ಇಲ್ಲಿ ನೋಡಿ, ಇದು 40 by 40 40 by 40 size ಇದೆ. ಬಟ್ಟೆದು ಬಹಳಷ್ಟು ಬಿಗ್ ಸೈಜ್ ಇದೆ. ಇಲ್ಲಿ ನೋಡಿ, ಇಷ್ಟು ನಿಮ್ಗೆ ಸಾಕಾಗತ್ತೆ ಕಾರ್ ವಾಶಿಗೆ ಎಕ್ದಮ್ ಬೆಸ್ಟ್ ಆಗಿ ಇದನ್ನು ನೀವು ಸರಿಯಾಗಿ ಇದಕ್ಕೆ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಇಷ್ಟು ದೊಡ್ಡ ಮೈಕ್ರೋಫೈಬರ್ ಇದೆ. ಈಗ ನೋಡೋಣ ಇದನ್ನ ಯಾವ ತರ ಈಗ ವಾಟರ್ ಸಕ್ ಹೆಂಗ್ ಮಾಡುತ್ತೆ ಅಂತ ಅದು ನಾವು ಈಗ ನೋಡೋಣ. ಮತ್ತು ಇದು ಮಟೀರಿಯಲ್ ಎಕ್ದಮ್ ನೋಡಿದ್ರೆ ಇದು ಕಾಟನ್ ಅಲ್ಲ, ಯಾವುದೋ ಒಂದು ಮೈಕ್ರೋಫೈಬರ್ ಟೈಪ್ ಇಲ್ಲಿದೆ ನೋಡಿ. ಇಲ್ಲಿ ಬ್ರ್ಯಾಂಡಿಂಗ್ ಇಲ್ಲಿರುತ್ತೆ, ಇದು ಮೊದಲು ನೀವು ಚೆಕ್ ಮಾಡಬೇಕು. ಇಲ್ಲಿ ನೋಡಿ, ಈಗ ನಾನು ಏನು ಮಾಡ್ತೀನಿ ಫ್ರೆಂಡ್ಸು, ಇಲ್ಲಿ ನೋಡಿ, ನಾನೊಂದು ಬಾಟಲ್ ಇಲ್ಲಿ ನೀರು ಇಟ್ಕೊಂಡಿದ್ದೆ. ಇದು ಯಾವ ಥರ ವಾಟರ್ ಸಕ್ಕಿಂಗ್ ಹೆಂಗೆ ಮಾಡೋದಂದ್ರೆ ಅದು ಈಗ ನಾನು ಇಲ್ಲಿ ವಿಡಿಯೋನಲ್ಲಿ ತೋರಿಸ್ತೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇಲ್ಲಿ ನೋಡಿ, ಇದು ಭಾಳ ಇಂಟ್ರೆಸ್ಟಿಂಗ್ ಇದೆ. ಈಗ ಇಲ್ಲಿ ನೋಡಿ, ನಾನು ಇದ್ರ ಮ್ಯಾಗ ಈಗ ಪೂರ್ತಿ ನೀರನ್ನ ಹಾಕಿ ನಿಮ್ಗೆ ತೋರಿಸ್ತೀನಿ ಮೈಕ್ರೋಫೈಬರ್ ಮೇಲೆ. ಅಂದ್ರೆ ನಾವು ಕಾರ್ ವಾಶ್ ಮಾಡ್ತಾ ಇದೀವಿ ಅಂದ್ರೆ ನಾವು ನೀರನ್ನ ಸೋಕ್ ಮಾಡ್ಲಿಕ್ಕೆ ಇದನ್ನ ಯೂಸ್ ಮಾಡ್ತಾ ಇದ್ದೀವಿ. ಅದರ ನೋಡು ಯಾವ ತರ ಇದನ್ನ ಸೋಕ್ ಮಾಡತ್ತಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ನೀರು ಹಾಕಿದ್ದೀನಿ. ಎಷ್ಟು ಬೇಗ ಇದರಲ್ಲಿ ಸೋಕ್ ಆಗ್ತಾ ಇದೆ ಅಂತ ನೀವು ನೋಡ್ಬೋದು. ಮತ್ತು ಕೆಳಗೆ ಕೂಡ ನೀರು ಬಿದ್ದಿಲ್ಲ. ನಾನು ಇದು ಕ್ಯಾಮೆರಾನ ನಿಮಗೆ ಇಲ್ಲಿ ತೋರಿಸ್ತೀನಿ, ಇಲ್ಲಿ ಈ ಸೈಡ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನೀರು ಯಾವ ತರ ಸಕ್ ಆಗ್ತಾ ಇದೆ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ವಾವ್, ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಇದನ್ನು ನೀರನ್ನು ಇದು ಸೋಕ್ ಮಾಡ್ತಾ ಇದೆ ಅಂತ. ಬೆಸ್ಟ್ ಮೈಕ್ರೋಫೈಬರ್ ಅಂತ ನಾನು ಹೇಳ್ಬೋದು. ಈ ಪ್ರಾಡಕ್ಟ್ ಏನಾದ್ರೂ ನೀವು ಏನಾದ್ರು ಪರ್ಚೇಸ್ ಮಾಡ್ಬೇಕಂತ ಇದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೀವು ಇದನ್ನ ಡೈರೆಕ್ಟ್ ಆಗಿ ನೀವು ಇದನ್ನು ಪರ್ಚೇಸ್ ಮಾಡಬಹುದು. ಏಕ್ದಮ್ ಬೆಸ್ಟ್ ಮೈಕ್ರೋಫೈಬರ್ ಕ್ಲಾತ್ ಎವರ್. ಇಲ್ಲಿ ನೋಡಿ, ಫುಲ್ ನೀರು ಫುಲ್ ಆಗಿ ಇದನ್ನೆಲ್ಲ ಸೋಕ್ ಆಗಿಬಿಟ್ಟಿದೆ ಇಲ್ಲಿ. ಇಲ್ಲಿ ನೋಡಿ, ವಾವ್, ಬೆಸ್ಟ್ ಇದೆ, ಬೆಸ್ಟ್ ಪ್ರಾಡಕ್ಟ್ ಅಂತ ನಾನು ಹೇಳ್ತೀನಿ ಮೈಕ್ರೋಫೈಬರ್ಗೆ. ವಾವ್ ಫ್ರೆಂಡ್ಸ್, ನಿಮಗೆ ಯಾವ ಥರ ಇದನ್ನ ಮೈಕ್ರೋಫೈಬರ್ ನಿಮಗೆ ಯಾವ ಥರ ಅನ್ಸಿದೆ ಅಂತ ನಿಮಗೆ ಏನಾದರೆ ಇದರಲ್ಲಿ ಏನಾದರೆ ಡೌಟ್ ಇತ್ತಂದ್ರೆ ನೀವು ನನ್ನ ವಿಡಿಯೋನಲ್ಲಿ ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ thank you so much. ಮತ್ತೊಂದು ವಿಡಿಯೋನಲ್ಲಿ ನಾನು ಇದೇ ಥರ ಕಂಟೆಂಟನ್ನು ತೊಗೊಂಡು ಬರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you so much.